Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಮನೆಯಲ್ಲೇ ಹನುಮಂತು ಪಲಾವ್ ಹೇಗೆ ಮಾಡೋದು, ಅದರ ಸೀಕ್ರೆಟ್ ರೆಸಿಪಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಮಾಡಿ ಮಾಡಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ 100% ಅನಿಸುತ್ತೆ. ಮಾಡಿ ಟೇಸ್ಟ್ ಮಾಡಿ ತಿಂದು ನೋಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಹೇಗಿತ್ತು ಅಂತ ಹೇಳಿಬಿಟ್ಟು. ನನಗಂತೂ ಶೋರ್ ಇದೆ 100% ನಿಮ್ಗೆ ಇಷ್ಟ ಆಗತ್ತೆ, ಕಮೆಂಟ್ ಮಾಡೇ ಮಾಡ್ತೀರಾ ಅಂತ. ಸೊ ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಈಗ ಬನ್ನಿ, ತಡ ಮಾಡೋದು ಬೇಡ, ಹೇಗೆ ಮಾಡೋದು ಹನುಮಂತು ಪಲಾವ್ನ ಮನೆಯಲ್ಲಿ ಈಸಿಯಾಗಿ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ರೆಸಿಪಿಲಿ ಹೇಳ್ಕೊಡ್ತೀನಿ. ಮತ್ತು ಹಾಗೆ ಅದರ ಸೀಕ್ರೆಟ್ ರೆಸಿಪಿ ಕೂಡ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಮರಿದಂಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನೀವು ಕೂಡ ಮನೆಯಲ್ಲಿ ಮಟನ್ ಪಲಾವ್ ಮಾಡಿಕೊಂಡು ಟೇಸ್ಟ್ ಮಾಡಿ ಹೇಗಿದೆ ಅಂತ.
ಸೊ ಗೈಸ್, ಮೊದಲಿಗೆ ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಎಲ್ಲ ಥರದ ಪಲಾವ್ ಸಾಮಾನನ್ನ ಹಾಕ್ಕೊಂಡು ಹುರ್ಕೊಬೇಕು. ಅದರಲ್ಲಿ ಜಾಕಾಯಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲನೂ ಕಂಪ್ಲೀಟ್ ಏನೇನು ಮಸಾಲ ಐಟಮ್ ಬರುತ್ತೆ ಅಷ್ಟನ್ನು ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಪಲಾವ್ ಮಸಾಲ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ. ಸೊ ಇದನ್ನು ಪೌಡರ್ ಮಾಡ್ಕೋಬೇಕಾಗುತ್ತೆ. ಇದೇನೇ ಮೇಯ್ನ್ ಸೀಕ್ರೆಟ್ ರೆಸಿಪಿ ಆ ಬಿರಿಯಾನಿಗೆ. ನೋಡಿ, ಈ ರೀತಿ ಪೌಡರ್ ಮಾಡಿ. ಸೊ ಈಗ ಒಂದು ಪ್ಲೇಟಲ್ಲಿ ಮತ್ತೆ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಒಂದು ಕುಕ್ಕರ್ನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಆ ಒಗ್ಗರಣೆಗೆ ಎಲ್ಲನೂ ಸ್ವಲ್ಪ ಪಲಾವ್ ಸಾಮಾನ ಹಾಕ್ಕೊತಿದ್ದೀನಿ. ಲೈಟಾಗಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಯಾಕಂದರೆ ರುಬ್ಬೋದಕ್ಕೆ ಹಾಕಿರ್ತೀವಲ್ಲ ಹಾಗಾಗಿ. ಸೊ ಅದಕ್ಕೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಬ್ರೌನ್ ಕಲರ್ ಬರಬೇಕು ಈರುಳ್ಳಿ, ಆ ರೀತಿ ಫ್ರೈ ಮಾಡ್ಕೊಳ್ಳಿ ಮಸಾಲೆ ಜೊತೆಗೆ. ಸೊ ಈಗ ಇದಕ್ಕೆ ಮಟನ್ನ ತೊಳೆದು ಹಾಕ್ಕೊಬೇಕಾಗತ್ತೆ. ನೀವು ಮಟನ್ ಆದರೂ ಹಾಕೋಬೋದು, ಚಿಕನ್ ಆದರೂ ಹಾಕೋಬೋದು, ಬಟ್ ಮಟನ್ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ಪಲಾವ್ಗೆ. ಹಾಗಾಗಿ ಇದು ಮಟನ್ ಪಲಾವ್ ಅಂತಲೇ ಫೇಮಸ್ಸು. ಸೊ ಆದಷ್ಟು ಮಟನಲ್ಲೇ ಟ್ರೈ ಮಾಡಿ, ಆವಾಗಲೇ ನಿಮಗೆ ಒರಿಜಿನಲ್ ಟೇಸ್ಟ್ ಸಿಗೋದು ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಈಗ ನಾನು ಇಲ್ಲಿ 1 kg mutton ತೊಗೊಂಡಿದ್ದೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ರೌಂಡ್ ತಿರುಗಿಸ್ಬೇಕು ನೀಟಾಗಿ, ಎಣ್ಣೆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ. ಸೊ ಅದಾದಮೇಲೆ ಇಲ್ಲಿ 1 ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕೋದು ಮಟನ್ದು ಹಸಿ ಮಸಾಲ ಹೋಗಲಿ ಅಂತ ಹೇಳಿಬಿಟ್ಟು, ಆ ಹಸಿ ಸ್ಮೆಲ್ ಏನಿರುತ್ತೆ ಅದು ಅವಾಯ್ಡ್ ಆಗುತ್ತೆ. ಹಾಗಾಗಿ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಡ್ಬೇಕದು, ಎಲ್ಲ ಪೀಸಿಗೂ ಅದು ಉಪ್ಪೆಲ್ಲ ಇಟ್ಕೊಬೇಕಲ್ಲ ಆ ರೀತಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿದಾದಮೇಲೆ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಟೊಮೆಟೊ ಅಷ್ಟೇ, ಇದಕ್ಕೆ ಜಾಸ್ತಿ ಹಾಕೋಂಗಿಲ್ಲ. ಒಂದು ಟೊಮೆಟೊ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ವೈಟ್ ಕಲರ್ ಪಲಾವ್ ಅಲ್ವಾ, ಹಾಗಾಗಿ ಟೊಮೆಟೊ ಜಾಸ್ತಿ ಹಾಕಿದ್ರೆ ರೆಡ್ ಕಲರ್ ಆಗಿಬಿಡುತ್ತೆ, ಹಾಗಾಗಿ ಅದು ಹಾಕೋಂಗಿಲ್ಲ. 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ ಇದಕ್ಕೆ.
ಈಗ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಎರಡು ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಮಟನ್ ಕೂಗಬೇಕಲ್ಲ, ಹಾಗಾಗಿ ಎಳೆದಿರೋದ್ರಿಂದ ನಾನು 2ರಿಂದ 3 ವಿಷಲ್ ಕೂಗಿಸ್ಕೊತೀನಿ. ನೀವು ಅಷ್ಟೇ ಹಾಗೆ ಮಾಡಿ. ಇನ್ನೊಂದು ಕಡೆ ಪ್ಲೇಟಲ್ಲಿ ನೀವು ನೋಡ್ಬೋದು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿನ ಇಟ್ಕೊಂಡಿದ್ದೀನಿ. ಇದನ್ನು ಅದೇ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ಮಸಾಲ. ಇದಕ್ಕೆ ಯಾವುದೇ ರೀತಿ ತೆಂಗಿನಕಾಯಿ, ಪುದೀನ ಎಲ್ಲ ಹಾಕೋ ಹಾಗಿಲ್ಲ, ಇಷ್ಟು ಮಾತ್ರನೇ ಹಾಕಬೇಕು. ನೋಡಿ, ಇವಾಗ ನಾನು ಏನು ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ನಾಲ್ಕು ರುಬ್ಬಿ ಒಂದು ಕಡೆ ಇಟ್ಕೊತೀನಿ. ಈಗ ಕುಕ್ಕರ್ ವಿಷಲ್ ಆಗಿದೆ, ಮಟನ್ ಬೆಂದಿದೆ ಅನ್ಕೊತೀನಿ. ಸೊ ಓಪನ್ ಮಾಡಿ ನೋಡೋಣ. ಹಾಂ, ನೀಟಾಗಿ ರೆಡಿ ಆಗಿದೆ. ಆಲ್ಮೋಸ್ಟ್ ಮಟನ್ ಬೆಂದಿದೆ. ಈಗ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಇದು ಮಟನ್ ರೈಸ್ ಜೊತೆ ಬೇಗ ಬೇಯಲ್ಲ, ಹಾಗಾಗಿ ಮೊದಲೇ ಎರಡು ಕೂಗಿಸ್ಕೊಳ್ಳೋದು ಬೆಟರು. ಮತ್ತು ಇದ್ರ ಜೊತೆಗೆ ಏನು ಹಸಿ ಮಸಾಲ ರುಬ್ಬಿಟ್ಕೊಂಡಿದ್ವಿ ಅದನ್ನು ಹಾಕೋಬೇಕು. ಈಗ ನಾನು ಹಾಕ್ತಿರೋ ಪೌಡರ್ ಬಂದು ನಾವು ಪಲಾವ್ ಸಾಮಾನನ್ನ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡರು ಇದು. ಅದನ್ನು ಅಷ್ಟೇ 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಬೇಕು. ಇದೇ ಮೇನ್ ರೆಸಿಪಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡೆ. ಈಗ ಅಕ್ಕಿನ ತೊಳೆದು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರಿನಂತೆ ನೀವು ಎಷ್ಟು ಗ್ಲಾಸ್ ಅಕ್ಕಿ ತೊಗೋತೀರಾ ಅಷ್ಟು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಬಿಡಬೇಕು. ಈ ರೀತಿ ಮಿಕ್ಸ್ ಮಾಡಿದ ನಂತರ ಕಡಿಮೆ ಅಂದ್ರೂ 6ರಿಂದ 7 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಬೇಕು, ಇಲ್ಲಾಂದರೆ ಅದು ಟೇಸ್ಟ್ ಬರಲ್ಲ. ಸೊ ಹಾಗಾಗಿ ನಾನು 6ರಿಂದ 7 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕ್ಲೋಸ್ ಮಾಡಿ
ಅಷ್ಟೇ ಗೈಸ್. ಈಗ ಆ ಕುಕ್ಕರ್ 2 ವಿಷಲ್ ಕೂಗೋವರೆಗೂ ವೆಯ್ಟ್ ಮಾಡಿ. ಅದಾದಮೇಲೆ ಪಲಾವ್ ರೆಡಿ ಇರುತ್ತೆ. ಟೇಸ್ಟ್ ಮಾಡಿ. ಹಾಗೆ ಟೇಸ್ಟ್ ಮಾಡಿದ ಮೇಲೆ ಹೇಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆವಾಗ ನಾನು ನೆಕ್ಸ್ಟ್ ರೆಸಿಪಿನ ಮಾಡಿ ತೋರಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಶೇರ್ ಮಾಡಿ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಯವರು ಕೂಡ ಮಾಡಿಕೊಂಡು ಟೇಸ್ಟ್ ಮಾಡಲಿ. ಸೊ ಮತ್ತೆ ಬೇರೆ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Love you all, bye.